ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹಾಗೆ ಆದೀಶ್ವರ್ ತಾಂಡವ್ ಮೂವರ ಸಮಾಗಮ ಆಗ್ತದ. ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಇಲ್ಲಿ ಆದಿ ಭಾಗ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರಾ ಅಥವಾ ಇಲ್ಲಿ ತಾಂಡವ್ ವಿರುದ್ಧ ಸಿಡಿದದ್ದು ಭಾಗ್ಯನ ಕೂಡ ಕೆಲಸದಿಂದ ತೆಗಿತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಂಗಿ ಪೂಜಾ ಗಂಡನ ಮೇಲೆ ತುಂಬ ಸಿಟ್ಟು ಮಾಡಿಕೊಂಡು ಅಕ್ಕನ ಮನೆಗೆ ಬಂದಿದ್ದಾಳೆ. Because ಅಲ್ಲಿ ಕಿಶನ್ ಆದಿ ಬ್ರದರ್ಗೆ ನಿಮ್ಮಿಂದಾಗಿ ನೋವಾಯಿತು ಅಂತ ಹೇಳಿ ಪೂಜಾ ವಿರುದ್ಧ ಸಿಡಿದಿರ್ತಾರೆ. ಯಾಕಂದರೆ ಅವತ್ತು ಆದಿ ಬ್ರದರ್ಗೆ ಎಲ್ಲನೂ ಕೂಡ ಹೇಳಬೇಕು ಅಂತ ಕಿಶನ್ ಅನ್ಕೋತಾರೆ ಭಾಗ್ಯ ತಾಂಡವ್ ಸಂಬಂಧನ. ಆದರೆ ಪೂಜಾ ಮತ್ತು ಭಾಗ್ಯ ಎಲ್ಲರೂ ಕೂಡ ಅದನ್ನು ತಡೆದ್ಬಿಡ್ತಾರೆ. ಹಾಗಾಗಿನೇ ಇವತ್ತು ಕಿಶನ್ ಪೂಜಾ ಮೇಲೆ ಕೋಪ ಮಾಡ್ಕೋತಾರೆ. ಇದರಿಂದ ಬೇಜಾರು ಮಾಡ್ಕೊಂಡಂಥ ಪೂಜಾ ಅಕ್ಕನ ಮನೆಗೆ ಬರ್ತಾಳೆ. ಬರ್ತಿದ್ದಾಗೇ ಅಲ್ಲಿ ಯಾಕೆ ಆದಿ ಕೋಪ ಮಾಡ್ಕೊಂಡಿರೋದು ಎಲ್ಲ ವಿಷಯ ಕೂಡ ಮನೆಯವ್ರಿಗೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಭಾಗ್ಯಗೆ ಅನ್ಸುತ್ತೆ ನಮ್ಮ ವಿಷಯವನ್ನು ಆದಿ ಅವ್ರಿಗೆ ಹೇಳಬೇಕಾಗಿತ್ತು ಅಂತ ಹೇಳಿ ಅವ್ರು ಯಾಕೆ ಬೇಜಾರು ಮಾಡಿಕೊಂಡ್ರು ಅಂತ. ಆಗ ಧರ್ಮ ಅಂಕಲ್, ನೋಡು ಭಾಗ್ಯ, ಆದಿ ನಮ್ಮನ್ನೆಲ್ಲ ಕೂಡ ತನ್ನವರು ಅಂತ ಅನ್ಕೊಂಡಿದ್ದಾನೆ, ತನ್ನವರು ಅನ್ಕೊಂಡ್ಮೇಲೆ ಸತ್ಯ ಹೇಳಬೇಕು ಅಂತ ಬಯಸುತ್ತೆ ಮನಸ್ಸು, ಹಾಗಾಗಿ ಅವನಿಗೆ ತುಂಬಾ ಹರ್ಟ್ ಆಗಿದೆ ಅಂತ ಕೂಡ ತಿಳಿಸ್ತಾರೆ. ಈ ಕಡೆ ಪೂಜಾನ, ಬಾ ಪೂಜಾ ನಿನ್ನನ್ನು ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬರ್ತೀನಿ ಅಂದಾಗ, ಇಲ್ಲ ಅಕ್ಕ, ಯಾವುದೇ ಕಾರಣಕ್ಕೂ ನಾನಂತೂ ಬರುವುದಿಲ್ಲ, ಕಿಶನ್ಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಅವನೇ ಬಂದು ಕರ್ಕೊಂಡು ಹೋಗ್ತಾನೆ, ಯಾವುದೇ ಕಾರಣಕ್ಕೂ ನಾನಂತೂ ಹೋಗೋದಿಲ್ಲ ಅಂತ ಹೇಳಿ ಪೂಜಾ ಕಡಾಖಂಡಿತವಾಗಿ ಹೇಳ್ಬಿಡ್ತಾಳೆ. ಆತ ಕಡೆ ಆದೀಶ್ವರ್ ಬೆಳಿಗ್ಗೆ ಆಗ್ತಿದ್ದಾಗೆ ಫೋನ್ ತಗೋತಾರೆ. ಫೋನಲ್ಲಿ ಇಷ್ಟು ದಿನ ಪ್ರತಿದಿನ ಕೂಡ ಕುಸುಮವರಿಂದ ಹೈ ಫ್ರೆಂಡ್ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಬರ್ತಿರುತ್ತೆ. ಬಟ್ ಇವತ್ತು ಯಾವುದೋ ಒಂದು ಕಂಪ್ನಿ ಮೆಸೇಜ್ ಇರುತ್ತೆ ಹೊರತು ಕುಸುಮ ಅವರಿಂದ ಮೆಸೇಜ್ ಇರುವುದಿಲ್ಲ. ಅದನ್ನು ನೋಡಿದ್ರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಹಿಂದಿನ ದಿನದ ಮಾತುಗಳನ್ನು ನೆನಪು ಮಾಡ್ಕೋತಾರೆ. ಕುಸುಮವ್ರ ಆಫೀಸ್ಗೆ ಬಂದಾಗ ಅವ್ರನ್ನ ಕರೆಕ್ಟಾಗಿ ಮಾತಾಡಿಸ್ತಾ ಇದ್ದಿದ್ದು, ಅವ್ರ ಮೇಲೆ ಕೋಪ ಮಾಡ್ಕೊಂಡಿದ್ದು, ನಿಮಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಕಳಿಸಿದ್ದು ಎಲ್ಲವನ್ನ ಕೂಡ ಇಲ್ಲಿ ಆದಿ ನೆನಪು ಮಾಡ್ಕೋತಾರೆ. ಅಯ್ಯೋ ನಿನ್ನೆ ತಾನೇ ಹೇಗಿತ್ತು, ಇವತ್ತು ಹೇಗಾಗ್ಬಿಟ್ಟಿದೆ, ಜಸ್ಟ್ ಒಂದಿನದಲ್ಲಿ ಎಷ್ಟೆಲ್ಲ ಬದಲಾಗ್ಬಿಡತ್ತಾ. ನಿಜಕ್ಕೂ ಭಾಗ್ಯ ಅವರು ನನ್ನನ್ನು ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ರು. ಕುಸುಮ ಅವ್ರು ಕೂಡ ಅವತ್ತು ಕಲ್ಲಿನ ಮೇಲೆ ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂತ ಬರೆದು ಭಾಗ್ಯ ಅವ್ರ ಕೈಯಿಂದ ಫ್ರೆಂಡ್ಶಿಪ್ ಬ್ಯಾಂಡನ್ನು ಕೂಡ ಕಳಿಸಿದ್ರು. ಆದರೆ ಇವತ್ತು ಹೇಗೆಲ್ಲ ನಡೆದು ಹೋಗಿದೆ ಅಲ್ವಾ, ಜಸ್ಟ್ ಒನ್ ಡೇನಲ್ಲಿ ಎಷ್ಟೆಲ್ಲ ನಡೆದು ಹೋಯಿತು ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೋತಾರೆ, ತುಂಬ ಫೀಲ್ ಮಾಡ್ಕೋತಿದ್ದಾರೆ, ಮಿಸ್ ಮಾಡ್ಕೋತಿದ್ದಾರೆ ಕೂಡ. ಆ ಒಂದು ಫ್ರೆಂಡ್ಶಿಪ್ ಬ್ಯಾಂಡನ್ನೇ ನೋಡ್ತಾರೆ. ತದನಂತರ ಇತ್ತ ಕಡೆ ಭಾಗ್ಯ ಮತ್ತು ಪೂಜಾ ಇಬ್ಬರು ಕೂಡ ಹೊರಗಡೆ ತರಕಾರಿ ತರೋಕೆ ಅಂತ ಬಂದಿದ್ದಾರೆ. ತರಕಾರಿ ತರೋಕೆ ಅಂತ ಬಂದಾಗ ಭಾಗ್ಯ ನಿನ್ನನ್ನು ಟಿವಿಲೆಲ್ಲ ನೋಡಿ ಎಷ್ಟು ಖುಷಿ ಆಯಿತು ಗೊತ್ತಾ, ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. Because ಅವರು ಚಿಕ್ಕಮಂಗ್ಳೂರಿಗೆ ಹೋಗಿದ್ದಂಥ ಎಲ್ಲ ಮ್ಯಾಟರ್ಸ್ ಕೂಡ ಟಿವಿಯಲ್ಲಿ ಬಂದಿರುತ್ತೆ. ಹಾಗಾಗಿ ಅದ್ರ ಬಗ್ಗೆನೇ ಮಾತನಾಡ್ತಾರೆ. ಅವ್ರು ಮಾಡಿದ ಧನ ಸಹಾಯದ ಬಗ್ಗೆ ಕೂಡ ಹೇಳಿರ್ತಾರೆ ಅದರಲ್ಲಿ. ಅದೇ ರೀತಿ ಪಕ್ಕದವರು ಜಸ್ಟ್ ಟಿವಿಲಿ ಮಾತ್ರ ನೋಡಿದ್ಯಾ, ಪೇಪರಲ್ಲೂ ಬಂದಿದೆ ನೋಡಲಿಲ್ವಾ ನೀನು ಅಂತ ಹೇಳಿ ಪೇಪರನ್ನು ಕೂಡ ತೋರಿಸ್ತಾರೆ. ಆ ಒಂದು ಪೇಪರ್ನ ನೋಡ್ತಿದ್ದಾಗೆ ಭಾಗ್ಯಗೆ ಖುಷಿ ಆಗತ್ತೆ. ಯಾಕಂದರೆ ಭಾಗ್ಯ ಒಂದು ಫೋಟೋ, ಆದೀಶ್ವರ್ ಫೋಟೋ ಜೊತೆಗೆ ಒಂದಷ್ಟು ಆರ್ಟಿಕಲ್ಸ್ ಎಲ್ಲವೂ ಕೂಡ ಅದರಲ್ಲಿ ಬಂದಿರತ್ತೆ. ಇದನ್ನು ನೋಡಿದ ಇಲ್ಲಿ ಭಾಗ್ಯ ಖುಷಿ ಪಡ್ತಾರೆ. ಜೊತೆಗೆ ಇಲ್ಲಿ ಪೂಜಾಗಂತೂ ತನ್ನ ಅಕ್ಕನ ಹೊಗಳಿದ್ದು ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ನಂತರ ಆ ಒಂದು ತರಕಾರಿ ಮಾರೋರು, ಅವತ್ತು ನಿನ್ನ ಜೊತೆ ಬಂದಿದ್ರಲ್ವಾ ಭಾಗ್ಯ, ಅವರೇ ಅಲ್ವಾ ಇದು? ಅಯ್ಯೋ ನಿಜ ಹೇಳಬೇಕು ಅಂದರೆ ಅವ್ರು ನೋಡಿದಾಗ ನಮ್ಮ ಥರನೇ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ಅವರು ಇಷ್ಟು ದೊಡ್ಡ ಮನೆಯವರು ಅಂತ ಗೊತ್ತೇ ಆಗಿರಲಿಲ್ಲ. ನಿಜಕ್ಕೂ ಅಷ್ಟು ದೊಡ್ಡ ಮನೆಯವರು ನಿಜ ಹೇಗಿದ್ರಲ್ವಾ ನಿನ್ನ ಜೊತೆ ಅಂತ ಹೇಳ್ತಿದ್ದಾರೆ. ಒಂದಿನ ಬಂದಾಗ ಕರ್ಕೊಂಡು ಬಾ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಸರಿ ಅಂತ ಹೇಳಿ ಹೇಳೋಕೆ ಮುಂದಾಗ್ತಾರೆ. ಬಟ್ ಇಲ್ಲಿ ಪೂಜಾ ಮಾತ್ರ ಇಲ್ಲ, ಅವ್ರು ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆ ಏನು ಅಂದಾಗ ಇಲ್ಲಿ ಭಾಗ್ಯ ತಡೀತಾರೆ. ನಂತರ ಇಲ್ಲಿ ಭಾಗ್ಯ ಅಲ್ಲಿಂದ ಬರಬೇಕಿದ್ರೆ ಯಾಕೆ ಪೂಜಾ ಇದನ್ನೆಲ್ಲ ಅವ್ರ ಹತ್ರ ಹೇಳಬೇಕಿತ್ತ, ಸುಮ್ಮನೆ ಇರ್ಬೋದಿತ್ತಲ್ವಾ ಅಂತ ಹೇಳಿದಾಗ ಅದು ಹಾಗಲ್ಲ ಅಕ್ಕ, ಹೇಳಬೇಕು ಅಂತ ಹೇಳಿದ್ದಲ್ಲ, ತಕ್ಷಣಕ್ಕೆ ಇಲ್ಲಿ ಹೇಳಿಬಿಟ್ಟೆ ಗೊತ್ತಿಲ್ದಾಗೆ ಅಂತ ಹೇಳ್ತಾರೆ. ಸರಿ ಆಯಿತು, ಕಿಶನ್ ನಿನ್ನ ಮಿಸ್ ಮಾಡ್ಕೋತಿರ್ತಾರೆ, ಹೋಗು ಮನೆಗೆ ಅಂತ ಹೇಳಿದಾಗ ಇಲ್ಲ ಅಕ್ಕ, ಯಾಕಕ್ಕ ನಿನಗೆ ಭಾರ ಆಗ್ಬಿಟ್ಟಿದ್ದೆ ನಾನು, ಅದಕ್ಕೋಸ್ಕರ ಈ ರೀತಿ ಹೇಳ್ತಿದ್ಯಾ ಅಂತ ಹೇಳಿ ಪೂಜಾ ಹೇಳಿದಾಗ ಅಯ್ಯೋ ಏನಿದು ಈ ರೀತಿ ಎಲ್ಲ ಮಾತಾಡ್ತೀಯ, ನೀನೇ ತಾನೇ ತಪ್ಪು ಮಾಡಿರೋದು, ನೀನೇ ತಾನೇ ಕಿಶನ್ ಬಗ್ಗೆ ಬೇಜಾರು ಮಾಡಿಕೊಂಡು ಬಂದಿರೋದು, ಕಿಶನ್ ನೀನು ನಿನ್ನ ಕಳ್ಸಿಲ್ವಲ್ಲ ಅಂದಾಗ ಅವನೇ ತಾನೇ ಬೈದಿದ್ದು, ಅವ್ನು ಬೈದಿದ್ರೆ ತಾನೇ ನಾನು ಬೇಜಾರು ಮಾಡ್ಕೊಂಡಿದ್ದು ಅಂತ ಪೂಜಾ ಹೇಳಿದ್ದಕ್ಕೆ ಅವ್ನು ಬೈದಿದ್ರಲ್ಲಿ ನಿಜವಾಗ್ಲೂ ಅರ್ಥ ಇದೆ ಅಲ್ವಾ ಪೂಜಾ? ನಿಜಕ್ಕೂ ಕೂಡ ಅವನು ಏನು ತಪ್ಪು ಮಾತಾಡ್ದ, ಅವನು ಅವ್ರ ಅಣ್ಣಂಗೆ ನೋವಾಗಿದೆ ಅಂತ ಹೇಳಿ ನಾವು ಸತ್ಯ ಮುಚ್ಚಿಟ್ಟಿದ್ವಿ ಅನ್ನೋ ಕಾರಣಕ್ಕಲ್ವ ಅವ್ನು ಬೈದಿದ್ರಲ್ಲಿ ಅರ್ಥ ಇದೆ ಅಲ್ವಾ, ನ್ಯಾಯ ಇದೆ ಅಲ್ವಾ ಅಂತ ಹೇಳಿದ್ರು. ಪೂಜಾ ಮಾತ್ರ ಬಿಲ್ಕುಲ್ ಒಪ್ಪೋದಿಲ್ಲ ಮನೆಗೆ ವಾಪಸ್ ಹೋಗೋದಕ್ಕೆ. ಇತ್ತ ಕಡೆ ತಾಂಡವ್ ಆರಾಮಾಗಿರ್ತಾರೆ, ಈ ಕಡೆ Shreshta ಬಂದಿದೆ. ಏನಿದು ತಾಂಡವ್, ನಿನ್ನೆ ಮಾತ್ರ ರುಚಿಗೆ ಹೇಳ್ತಿದ್ದೆ ನಾನು ಹಂಗೆ ಮಾಡ್ತೀನಿ ಈಗ ಮಾಡ್ತೀನಿ ಅಂತ, ಆಲ್ರೆಡಿ ಮರ್ತು ಕೂತ್ಕೊಂಡ್ಬಿಟ್ಯಾ ನೀನು ಅಂದಾಗ ಯಾರು ಮರ್ತು ಕೂತ್ಕೊಂಡಿರೋದು, ಕೈ ನೋಡ್ತಾ ಇಲ್ವಾ ಅಲ್ಲಿ, ಈ ಕೈಯೇ ನನಗೆ ನೆನಪು ಮಾಡುತ್ತೆ, ಭಾಗ್ಯನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಈಗ ಆಫೀಸ್ಗೆ ಹೋಗ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ ಆ ಭಾಗ್ಯನ ಭೇಟಿ ಮಾಡೋದಕ್ಕೆ ನೀನೇ ಹೇಳಿದ್ಯಲ್ಲ ನಮ್ಮನ್ನು ಮಾತ್ರ ಕೆಲಸದಿಂದ ತೆಗ್ದಿರೋದು, ಅವಳನ್ನ ಕೆಲಸದಿಂದ ತೆಗ್ದಿಲ್ಲ ಅಂತ, ಅಂದಮೇಲೆ ನಾನು ಯಾಕೆ ಮನೆಗೆ ಹೋಗ್ಬೇಕು, ಅವಳ ಆಫೀಸ್ಗೆ ಹೋಗ್ತೀನಿ, ಅಲ್ಲೇ ಅವಳ ಗ್ರಹಚಾರನ ಬಿಡಿಸ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳ್ತಾರೆ Shreshta. ಏನಿದು ನಿನಗೂ ಕೂಡ ಕೆಲಸ ಹೋಗಿದೆ ಅಲ್ವಾ, ನೀನು ಹೇಗೆ ಬರ್ತೀಯಾ ಅಂತ ಹೇಳಿದಾಗ ಅಯ್ಯೋ ಇನ್ನೂ ಕೂಡ ನನಗೆ ಅದು ಒಂದು ಮೆಸೇಜ್ ಬಂದಿಲ್ಲ, ನಾನು ಬರ್ತೀನಿ ಅಂತ ಹೇಳಿದಾಗ ಬಾ, ಅವಳಿಗೆ ಹೇಗೆ ಗ್ರಹಚಾರ ಬಿಡಿಸ್ತೀನಿ ನೋಡು, ನನ್ನ ಕೆಲಸನೇ ಕಿತ್ಕೋತಾಳಲ್ವಾ, ಅವ್ರಿಗೆ ಅರ್ಥ ಆಗಬೇಕು ನಾನಿಲ್ಲದೆ ಆ ಪ್ರಾಜೆಕ್ಟೇ ನಡೆಯೋದೆಲ್ಲ ಏನು ಅಂತ, ಆ ರೀತಿ ಅವಳಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ತಾಂಡವ್ ಭಾಗ್ಯ ಆಫೀಸ್ ಕಡೆ ಬರ್ತಿದ್ದಾರೆ. ಅತ್ತ ಕಡೆ ಮನೆಯಲ್ಲಿ ಸುನಂದ್ ಅವರು ಪೂಜಾನ ಹೋಗು ಗಂಡನ ಮನೆಗೆ ಅಂತ ಹೇಳ್ತಿರ್ತಾರೆ. ಬಟ್ ಪೂಜಾ ಒಪ್ಕೋತಿರುವುದಿಲ್ಲ. ಆ ಕಡೆ ಕಿಶೋನೇ ಕಾಫಿ ಮಾಡ್ಕೋತಿರ್ತಾರೆ. ಅದನ್ನ ನೋಡಿ ಕನಿಕಾಗೆ ತುಂಬ ಖುಷಿ ಆಗುತ್ತೆ. Because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಯಾಕಂದರೆ ಇಲ್ಲಿ ಪೂಜಾ ಮನೆಯಲ್ಲೆಲ್ಲ ಅದಕ್ಕೋಸ್ಕರ ಕಾಫಿ ಮಾಡ್ಕೋತಿದ್ದಾರೆ ಅಂತ. ಇದೇ ಒಂದು ಸಂದರ್ಭ ಯೂಸ್ ಮಾಡಿಕೊಂಡು ಪೂಜಾ ಈ ಮನೆಗೆ ಬರ್ದಿರೋ ಹಾಗೆ ಮಾಡಬೇಕು ಅಂತ ಅನ್ಕೊಂಡಂತ ಕನಿಕಾ ಕಿಶನ್ ಹತ್ರ ಹೋಗಿದ್ದೆ. ನೋಡು ಕಿಶನ್, ಏನು ಕಾಫಿ ಮಾಡ್ಕೋತಿದ್ಯಾ, ನಿನ್ನ ಹೆಂಡತಿಗೆ ಆಲ್ರೆಡಿ ಕಾಫಿ ಕೊಡೋಕೆ ಹೋಗ್ತಿದ್ಯಾ, ನಿನ್ನೆ ತಾನೇ ಕೋಪ ಮಾಡ್ಕೊಂಡು ಜಗಳ ಆಡದೆ ಇಷ್ಟೇ ಅಲ್ವಾ ನಿನ್ನ ಕತೆ ಅಂದಾಗ ಇಲ್ಲ ಪೂಜಾ ಮನೆಯಲ್ಲೆಲ್ಲ ಅವಳು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಅವ್ರ ಅಕ್ಕನ ಮನೆಗೆ ಅಂತ ಕಿಶೋನೇ ಹೇಳ್ತಾರೆ. ಅಯ್ಯೋ ಹೌದಾ ಬಿಡು, ಈಗೇನು ಅವಳು ಕೋಪ ಮಾಡ್ಕೊಂಡು ಹೋದ್ಲು, ಅವಳು ಕೋಪ ಮಾಡ್ಕೊಂಡು ಹೋಗಿರೋದೇ ನೀನು ಹೋಗಿ ಅವಳು ಕಾಲು ಇಟ್ಕೋಬೇಕು, ಬಂದೇ ಬರ್ತೀಯಾ ಅಂತ ಹೇಳಿ ನೀನು ಕೂಡ ಅದನ್ನೇ ಅಲ್ವಾ ಮಾಡೋದು ಅಂದಾಗ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಯಾಕಂದರೆ ನಾನು ತಪ್ಪೇ ಮಾಡಿಲ್ಲ, ಯಾಕೆ ನಾನು ಅವಳನ್ನು ಫೋನ್ ಮಾಡಿ ಕರಿಬೇಕು, ಖಂಡಿತ ಕರೆಯೋದಿಲ್ಲ ಅಂದಾಗ ಸುಮ್ಮನೆ ಬಿಲ್ಡಪ್ ಕೊಡ್ತಿದ್ಯಾ ಅಷ್ಟೇ, ಖಂಡಿತವಾಗ್ಲೂ ಹೋಗ್ಬಿಟ್ಟು ಅವಳು ಕಾಲು ಇಟ್ಕೊಂಡು ಕೇಳ್ಕೊಂಡು ಕರ್ಕೊಂಡು ಬರ್ತೀಯಾ ಈ ಮನೆಗೆ ಆರತಿ ತೆಗೆದು ಒಳಗಡೆ ಕರ್ಕೋತೀಯ ನೀನು ಅಂಥವನೇ ಅಂತ ಹೇಳಿ ಕನಿಕಾ ಹೇಳ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಅವಳು ಬರೋ ತನಕ ನಾನಂತೂ ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದೇ ಬೇಕಾಗಿತ್ತು ಕನಿಕಾಗೆ, ಅದಕ್ಕೋಸ್ಕರನೇ ಕಿಶನ್ನ ರೊಚ್ಚಿಗೇಳಿಸಿದ್ದು ಕನಿಕಾ. ನಂತರ ಪೂಜೆಗೆ ಕಾಲ್ ಮಾಡ್ತಾಳೆ. ಆ ಕಡೆ ಪೂಜಾ ಕಿಶನ್ ಬರ್ತಾನೆ, ಕರ್ಕೊಂಡು ಹೋಗ್ತಾನೆ ಅನ್ಕೋತಿದ್ರೆ ಕನಿಕಾ ಕಾಲ್ ಮಾಡಿದ್ದೆ. ಪಾಪ ಏನಿದು ಪೂಜಾ, ಕಿಶನ್ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ, ನಿನ್ನನ್ನು ಕರ್ಕೊಂಡೇ ಬರೋದಿಲ್ಲ ಅಂತ ಹೇಳ್ದ. ನಾನೇ ಹೋಗಿ ಕರ್ಕೊಂಡು ಬಾರೋ ಅಂದರೂ ಕೂಡ ಇಲ್ಲ, ನಾನು ಕರ್ಕೊಂಡು ಬರೋದಿಲ್ಲ, ಅವಳು ಮನೆಗೆ ಬಂದರೂ ಕೂಡ ಸೇರಿಸೋದಿಲ್ಲ, ಅಷ್ಟೆಲ್ಲ ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಗಿದ್ದಾಳೆ, ಅವಳು ಕಟ್ಕೊಂಡು ನನಗೇನಾಗಬೇಕು, ಅವಳು ಇಲ್ಲದೇನೆ ಇರ್ತೀನಿ ಅಂತೆಲ್ಲ ಹೇಳ್ಬಿಟ್ಟ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದರಿಂದ ಪೂಜಾಗೆ ತುಂಬಾ ನೋವಾಗುತ್ತೆ, ಅಳೋಕೆ ಶುರು ಮಾಡ್ತಾಳೆ. ಅಕ್ಕ ಮತ್ತು ಅಮ್ಮನ ಹತ್ರ ಅದನ್ನು ಹೇಳ್ಕೊತಾಳೆ. ಈ ಕಡೆ ನಾನು ಹೇಳ್ದೆ ಬೇಡ ಅಂತ, ಆದರೂ ಕೂಡ ನೀನು ನನ್ನ ಮಾತನ್ನೇ ಕೇಳಲಿಲ್ಲ ಅಂದಾಗ ನನಗೆ ನಮಗೆ ಗೊತ್ತಿತ್ತು ಈ ರೀತಿ ಆಗುತ್ತೆ ಅಂತ. ಅಂದಾಗ ಇಲ್ಲಿ ನೋಡು ಪೂಜಾ, ಖಂಡಿತ ಕಿಶನ್ ಆ ರೀತಿ ಮಾತಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಿನ್ನ ಹತ್ರ ಈ ವಿಷಯ ಹೇಳಿದ್ದು ಅಂತ ಭಾಗ್ಯ ಕೇಳಿದಾಗ ಕನಿಕಾ ಅಂದಿದ್ದಕ್ಕೆ ಅವಳು ಮಾತನ್ನ ನಂಬ್ಕೋಬೇಡ, ಖಂಡಿತ ಆ ರೀತಿ ಏನೂ ಇರುವುದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಪೂಜಾಗೂ ಕೂಡ ಅದೇ ಅನ್ಸುತ್ತೆ. ಈ ಕಡೆ ಕಿಶನ್ಗೆ ಕಾಲ್ ಮಾಡಿದ್ರೆ ಆ ಕಡೆ ಕಿಶನ್ ಕಾಲ್ ಪಿಕ್ ಮಾಡೋದಿಲ್ಲ. ನೋಡಿದ್ಯಾ ಅಕ್ಕ, ರಿಂಗ್ ಆಗ್ತದೆ, ರಿಸೀವ್ ಮಾಡ್ತಿಲ್ಲ, ಅವ್ನಿಗೆ ಎಷ್ಟು ಜಂಬ ಇರಬೇಕು ಅಂತಿದ್ದಾಗ ನಿನಗೆಷ್ಟು ಜಂಬ ಇಲ್ಲ ಪೂಜಾ, ಜಗಳ ಮಾಡ್ಕೊಂಡು ಹೋಗ್ಬಿಟ್ಯಲ್ಲ ಹಾಗೆ ಹೀಗೆ ಅಂತ ಕಿಶನ್ ಕೂಡ ಅಲ್ಲಿ ರಿಸೀವ್ ಮಾಡಿ ಮಾತಾಡ್ತಾರೆ. ನೀನು ಬರಲ್ವಾ, ಕರ್ಕೊಂಡು ಹೋಗಲ್ವಾ ಅಂದಾಗ ಇಲ್ಲ ಬರಲ್ಲ, ಕರ್ಕೊಂಡು ಹೋಗೋದಿಲ್ಲ, ಬೇಕಂದರೆ ನೀನು ಬಾ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ನಾನು ತಪ್ಪೇ ಮಾಡಿಲ್ಲ, ಯಾಕೆ ಬರಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಪೂಜಾಗೆ ತುಂಬ ನೋವಾಗ್ಬಿಡುತ್ತೆ. ಅಷ್ಟರಲ್ಲಿ ಮತ್ತೆ ಕಾಲ್ ಮಾಡಿದೆ, ನೋಡು ಪೂಜಾ, ನೀನು ಬಿಟ್ಟು ನನಗೆ ಇರೋಕ್ಕಾಗೋದಿಲ್ಲ, ನಾನು ನಿನ್ನ ಮನೆ ಮುಂದೆನೇ ಇದ್ದೀನಿ, ಇನ್ನೂ ಎಷ್ಟೊತ್ತು ವೆಯ್ಟ್ ಮಾಡಬೇಕು ನೀನು ಬರೋದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಓಡ್ ಬಂದಿದ್ದೆ, ತನ್ನ ಕಿಶನ್ನ ನೋಡಿ ಹೋಗಿ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಕೊನೆಗೂ ಗಂಡ ಹೆಂಡತಿ ಒಂದಾಗಿದ್ದಾರೆ. ಆ ಕಡೆ ಕನಿಕಾ ಪ್ಲಾನ್ ಫ್ಲಾಪ್ ಆಗಿದೆ. ಈ ಕಡೆ ಭಾಗ್ಯ ಕೆಲಸಕ್ಕೆ ಹೋಗಿದ್ದಾರೆ. ಆ ಆಫೀಸ್ಗೆ ತಾಂಡವ್ Shreshta ಜೊತೆ ಬರ್ತಾರೆ. ಹೋ ಮೇಡಮ್ ಅವರು ಖುಷಿಯಾಗಿರ್ಬೇಕಲ್ವ, ನನ್ನ ಕೆಲಸದಿಂದ ತೆಗೆಸಿ ಎಲ್ಲ ವಿಷಯನೂ ಕೂಡ ಹೇಳ್ಬಿಟ್ಟು ನನ್ನ ಕೆಲಸದಿಂದ ತೆಗೆದ್ಬಿಟ್ರಲ್ಲ, ಏನು ಅನ್ಕೊಂಡಿದ್ಯಾ ನೀನು ಅಂತ ಹೊಡೆಯೋಕೆ ಮುಂದಾಗ್ತಾರೆ ತಾಂಡವ್. ಬಟ್ ಅಷ್ಟರಲ್ಲಿ ಆದೀಶ್ವರ್ ಅಲ್ಲಿಗೆ ಬರ್ತಾರೆ. ಹೊಡಿತಿರೋ ತಾಂಡವ್ ಕೈಯನ್ನೇ ಮುರಿಯೋಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಇಲ್ಲಿ ಭಾಗ್ಯ ತನ್ನ ಗಂಡನ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಈ ಕಡೆ ತಾಂಡವ್ನ ಕೆಲಸದಿಂದ ತೆಗೆದಿರ್ತಕ್ಕಂಥ ಆದಿ ತಾಂಡವ್ ಶ್ರೇಷ್ಠನ ಆಫೀಸಿಂದ ಓಡಿಸಿ ಈ ಕಡೆ ಭಾಗ್ಯಗೂ ಕೂಡ ಗೇಟ್ ಪಾಸ್ ಕೊಡೋಕೆ ಮುಂದಾಗ್ತಾರೆ. ತನ್ನನ್ನು ಕೆಲಸದಿಂದ ತೆಗೆಯೋಕೆ ನೋಡಿದಂಥ ಆದೀಶ್ವರ್ ವಿರುದ್ಧ ತಿರುಗಿ ಬೀಳ್ತಾರ ಭಾಗ್ಯ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.